ನಮಸ್ಕಾರ ವೀಕ್ಷಕರೇ, ಜೈ ಶ್ರೀರಾಮ್. ಶ್ರೀ ಗುರುಗಳ ಆಶೀರ್ವಾದದೊಂದಿಗೆ ಇವತ್ತು ನಾನು ನಿಮ್ಮ ಮುಂದೆ ಹೊಸ ವಿಚಾರದೊಂದಿಗೆ ಬಂದಿದ್ದೀನಿ. ಏನು ಅಂತ ಹೇಳಿದ್ರೆ, ಪ್ರತಿಯೊಬ್ಬರೂ ಕನಸು ಕಾಣ್ತಾರೆ. ಆ ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ಕಾಣುವ ವಿಷಯಗಳು ಮುಂಬರುವ ಭವಿಷ್ಯ ಬಗ್ಗೆ ಹೇಳುತ್ತೆ ಅಂತ ಸ್ವಪ್ನಶಾಸ್ತ್ರ ಹೇಳುತ್ತೆ. ಆ ವೀಕ್ಷಕರೇ, ನಿದ್ರೆ ಮತ್ತೆ ಕನಸು ಒಂದಕ್ಕೊಂದು ಇಲ್ಲಿ ಹೆಣ್ಕೊಂಡಿದೆ. ಹೇಗೆ ಗೊತ್ತಾ, ನಿದ್ದೆ ಮಾಡುವಾಗ ನಾವು ಕನಸನ್ನ ಕಾಣ್ತೀವಿ. ಕಾಣುವ ಕನಸು ನಮ್ಗೆ ಇಡೀ ದಿನ ಖುಷಿ ಕೊಡಬಹುದು, ಅಥವಾ ಏನೋ ಕೆಟ್ಟ ಕನಸುಗಳು ಬಿದ್ದಾಗ ಇಡೀ ದಿನ ನಮ್ಮನ್ನ ವಿಚಾರ ಮಾಡಕ್ ಹಚ್ಚುತ್ತೆ, ಯಾಕೆ ಈ ತರ ಬಂತು, ಯಾಕೆ ಈ ತರ ಬಂತು ಅಂತ. ಅದ್ ಒಂದೊಂದು ಸರ್ತಿ ಏನಾಗುತ್ತೆ, ನಾವು ಮಾಡಿದ ಪದೇ ಪದೇ ವಿಚಾರನೆ ಕನಸಲ್ಲಿ ಬರಬಹುದು. ಹೀಗೆ ಆ ನಮ್ಮ ಆ ಹೆಲ್ತ್ ಮೇಲೂ ಅದು ಇಂಪ್ಯಾಕ್ಟ್ ಆಗ್ತಾ ಇರುತ್ತೆ, ನಮ್ಮ ಜೀವನದ ಮೇಲೆ ಇಂಪ್ಯಾಕ್ಟ್ ಆಗ್ತಿರುತ್ತೆ. ಹೀಗೆ ಆ ಸ್ವಪ್ನಶಾಸ್ತ್ರ ಅನ್ನೋದನ್ನು ನಾವು ಸ್ವಲ್ಪ ಸದ್ಯಕ್ಕೆ ಪಕ್ಕಕ್ಕಿಟ್ಟು ನೋಡೋದಾದ್ರೆ, ಆ ನಮ್ಮ ಹಿರಿಯರು ನಮ್ಗೆ ಹೇಳ್ಕೊಡ್ತಾ ಇದ್ರು. ಅದಕ್ಕೇನೆ ಮಲಗುವಾಗ ದೇವರವನ್ನ ನೆನೆದು, ಗುರುಗಳನ್ನ ನೆನೆದು ಮಲಗಿದ್ರೆ ನಮ್ಗೆ ಯಾವ ಭಯ ಇಲ್ಲ, ಯಾವ ಕೆಟ್ಟ ಕನಸುಗಳು ಬೀಳಲ್ಲ ಅಂತ. ಅದಕ್ಕೆ ವೀಕ್ಷಕರೇ, ಇವತ್ತು ನಾನು ನಿಮ್ಗೆ ಮಲಗುವ ಮುನ್ನ ಹನುಮಂತನನ್ನ ಮತ್ತೆ ಗರುಡ ದೇವರನ್ನ ನಾವು ನೆನೆದು ಮಲ್ಕೊಂಡಾಗ ಆ ಒಂದು ಕೆಟ್ಟ ಕನಸು ಬೀಳು ಬೀಳುವುದನ್ನ ತಡೆಗಟ್ಟಬಹುದು, ಆರಾಮವಾಗಿ ನಮ್ಗೆ ನಿದ್ರೆ ಬರುತ್ತೆ ಅಂತೆಲ್ಲ ಹಿರಿಯರು ಹೇಳಿಕೊಟ್ಟಂತಹದ್ದು. ಆ ಮಂತ್ರವನ್ನು ಇವಾಗ ನೋಡೋಣ. ರಾಮಸ್ಕಂದಂ ಹನುಮಂತಂ ರಾಮಸ್ಕಂದಂ ಹನುಮಂತಂ ವೈನತೇಯಂ ವೃಕೋದರಂ ಶಯನಾಯಃ ಸ್ಮರೇ ನಿತ್ಯಂ ದುಸ್ವಪ್ನಂ ತಸ್ಯ ನಶ್ಯತಿ. ಇನ್ನೊಂದ್ಸರ್ತಿ ನೋಟ್ ಮಾಡ್ಕೊಳ್ಳಿ. ರಾಮಸ್ಕಂದಂ ಹನುಮಂತಂ ರಾಮಸ್ಕಂದಂ ಹನುಮಂತಂ ವೈನತೇಯಂ ವೃಕೋದರಂ ಶಯನಾಯಃ ಸ್ಮರೇ ನಿತ್ಯಂ ದುಸ್ವಪ್ನಂ ತಸ್ಯ ನಶ್ಯತಿ. ಯಾವುದೇ ದುಸ್ವಪ್ನಗಳು ಬರದಂತೆ ತಡೆಗಟ್ಟಿ ನಮ್ಮನ್ನ ರಕ್ಷಣೆ ಮಾಡ್ತಾರೆ, ಚೆನ್ನಾಗಿ ನಿದ್ರೆ ಬರುತ್ತೆ ಅಂತ ಹಿರಿಯರು ನಮಗೆ ಹೇಳಿಕೊಟ್ಟಂತಹದ್ದು ವೀಕ್ಷಕರೇ. ಇದನ್ನ ನೀವು ಹೇಳಿ, ನಿಮ್ಮ ಮಕ್ಕಳಿಗೂ ಹೇಳಿಸಿ, ಚೆನ್ನಾಗಿ ನಿದ್ರೆ ಬರುತ್ತೆ. ದೇವರನ್ನ ಗುರುಗಳನ್ನ ನೆನೆಸಿ ನಾವು ಮಲ್ಕೊಂಡಾಗ ಆ ಒಂದು ಮನಸ್ಸು ಶಾಂತವಾಗಿ ಅದು ಒಂದು ಪಾಸಿಟಿವ್ ಆಗಿ ನಮ್ಮನ್ನ ಥಿಂಕ್ ಮಾಡ್ಲಿಕ್ಕೆ ಹಚ್ಚುತ್ತೆ. ಆದ ಕಾರಣ ಪ್ರತಿ ದಿವಸ ಮಲಗುವ ಮುನ್ನ ನಾವು ದೇವರನ್ನ ನೆನೆಸಿ, ಗುರುಗಳನ್ನ ನೆನೆಸಿ, ಮಂತ್ರವನ್ನ ಹೇಳ್ಕೊಂಡು ಮಲ್ಕೊಂಡಾಗ ಆರಾಮವಾಗಿ ನಿದ್ರೆ ಬರುತ್ತೆ ವೀಕ್ಷಕರೇ. ಮತ್ತೆ ಹೊಸ ವಿಷಯದೊಂದಿಗೆ ನಾನು ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.